ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಇವಾಗ ಮಾಡ್ತಾ ಇರೋ ರೆಸಿಪಿ ಬಂದು ಪುದೀನ ಚಿಕನ್ ಫ್ರೈ. ಈ ಗೊಜ್ಜಂತೂ ತುಂಬಾ ಚೆನ್ನಾಗಿರುತ್ತೆ. ಪುದೀನ ಚಿಕನ್ ಗೊಜ್ಜು ಇದಂತೂ ತುಂಬಾ ಟೇಸ್ಟಿಯಾಗಿ, ತುಂಬಾ ಈಸಿ, ತುಂಬ ಬೇಗನೆ ಮಾಡ್ಕೋಬೋದು. ಈ ಪೂರಿ ಜೊತೆ, ಚಪಾತಿ ಜೊತೆ ಮತ್ತು ದೋಸೆ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಒಂದು ಬಾಣಲೆಗೆ ಶುಂಠಿ, ಬೆಳ್ಳುಳ್ಳಿ, ಸೋಂಪು, ಮೆಣಸು, ಮೆಂತ್ಯ, ಸ್ವಲ್ಪ ಜೀರಿಗೆ, ಸ್ವಲ್ಪ ಪುದೀನ. ಪುದೀನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನೊಂದು 2 ಮುಷ್ಟಿ ಆಗೋಷ್ಟು ಹಾಕಿದ್ದೀನಿ ಪುದೀನ ಕೊತ್ತಂಬರಿ ಸೊಪ್ಪನ್ನ. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಅದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಈ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಹಸಿ ವಾಸನೆ ಹೋಗೋ ತನಕ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದಾಗ ಒಳ್ಳೆ ಘಮ ಬರುತ್ತೆ. ಆ ಘಮ ಬರೋ ತನಕ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಂತೂ ತುಂಬಾ ಚೆನ್ನಾಗಿರುತ್ತೆ ಈ ಥರ ಚಿಕನ್ ಫ್ರೈ. ನಾವೆಲ್ಲ ಥರ ಚಿಕನ್ ಫ್ರೈ ಮಾಡ್ತಾನೆ ಇರ್ತೀವಿ. ಅದರಲ್ಲೂ ಚಿಕನ್ನಲ್ಲೂ ಫ್ರೈಯಲ್ಲಿ ನಾವು ತುಂಬ ವೆರೈಟಿ ಮಾಡ್ಬೋದು. ತುಂಬಾ ಈಸಿಯಾಗಿ ತುಂಬ ವೆರೈಟಿ ಮಾಡ್ಬೋದು. ನಾವು ಯಾವ ಥರ ಮಾಡಿದ್ರೂ ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಚಿಕನ್ ಫ್ರೈ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರನೂ ಒಮ್ಮೆ ಮಾಡಿ. ಈ ಥರ ಪುದೀನ ಚಿಕನ್ ಅಂತೂ ತುಂಬಾ ಚೆನ್ನಾಗಿ, ಅದರಲ್ಲೂ ಈ ಚಪಾತಿ, ಪೂರಿ, ದೋಸೆ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಗೊಜ್ಜು ಥರ ಇರುತ್ತಲ್ಲ, ಆ ಗೊಜ್ಜು ಒಳ್ಳೆ ಟೇಸ್ಟ್ ಕೊಡುತ್ತೆ. ಪೀಸ್ಗಿಂತ, ಚಿಕನ್ ಪೀಸ್ಗಿಂತ ಈ ಗೊಜ್ಜಲ್ಲೇನೆ ತಿನ್ಬೋದು. ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕಿದ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗೆಲ್ಲ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಅದನ್ನು ಆರೋದಕ್ಕಿಟ್ಟು ಈಗ ಮತ್ತೆ ಅದೇ ಬಾಣಲೆಗೆ ಎಣ್ಣೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾದ ನಂತರ 1ರಿಂದ 2 ದಪ್ಪ ಈರುಳ್ಳಿ ಆದರೆ ಒಂದು ಸಾಕು, ಇಲ್ಲ ಒಂದು 2 ಈರುಳ್ಳಿ. ಚಿಕನ್ನು ಒಂದು ಅರ್ಧ ಕೆಜಿ ಹಾಕ್ಕೊಂಡ್ರೆ ಒಂದು ಈರುಳ್ಳಿ, 1 ಕೆಜಿ ಆಗಷ್ಟು ಹಾಕ್ಕೊಂಡ್ರೆ ಒಂದು 2 ಈರುಳ್ಳಿ. ಎಣ್ಣೆ ಕಾದ ನಂತರ ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕಿ ಅದು ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಮಾಡಿದ್ರಂತೂ ಈ ಚಿಕನ್ ಫ್ರೈ ತುಂಬಾ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಬ್ರೌನ್ ಕಲರ್ ಆಗಿದೆ. ಇವಾಗ 1 ಅಥವಾ 2 ಟೊಮೊಟೊ, ಒಂದು ಟೊಮೊಟೊ ಹಾಕ್ಕೊಂಡ್ರೆ ಸಾಕು. ನಾವು ನಿಂಬೆ ಹುಳಿನೂ ಹಾಕ್ತೀವಲ್ವ, ಆವಾಗ ಗೊಜ್ಜು ಸ್ವಲ್ಪ ಹುಳಿ ಹುಳಿ ಥರ ಆಗೋಗುತ್ತೆ. ಹಾಗಾಗಿ ಒಂದು ಟೊಮೊಟೊ ಇಲ್ಲ 2 ಟೊಮೊಟೊ, ಸಣ್ಣ ಟೊಮೊಟೊ ಆದರೆ 2 ಹಾಕ್ಕೊಳ್ಳಿ ಸಾಕು, ದಪ್ಪ ಆದರೆ ಒಂದೇ ಸಾಕು, ಒಂದೇ ಟೊಮೊಟೊ ಸಾಕು. ಟೊಮೊಟೊ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಈ ಬಿರಿಯಾನಿ ಜೊತೆಗೆ ಮತ್ತು ಗೀ ರೈಸು ಮತ್ತು ಈ ಜೀರಾ ರೈಸ್ ಮಾಡ್ತೀವಲ್ಲ, ಅದ್ರ ಜೊತೆಗಂತೂ ಈ ಫ್ರೈಯು ತುಂಬಾ ಚೆನ್ನಾಗಿರುತ್ತೆ. ಈ ಗೊಜ್ಜು ಇರುತ್ತಲ್ಲ, ಈ ಪುದೀನ ಗೊಜ್ಜು ಚಿಕನ್ ಫ್ರೈದು, ಅದು ಒಳ್ಳೆ ಟೇಸ್ಟ್ ಇರುತ್ತೆ. ಒಂದು ಸತಿ ಅದು ಟೇಸ್ಟ್ ಮಾಡಿದ್ರೇ ಗೊತ್ತಾಗುತ್ತೆ. ಇವಾಗ ನಾವು ರುಬ್ಕೊಂಡಿರ್ತೀವಲ್ಲ ಅದು ಮಸಾಲೆನ, ಇವಾಗ ಎಣ್ಣೆನಲ್ಲೆಲ್ಲ ಪುದೀನ ಕೊತ್ತಂಬರಿ ಅದೆಲ್ಲ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಸಾಫ್ಟ್ ಆಗೋ ತನಕ ರುಬ್ಕೊಂಡು ಇವಾಗ ನಾವು ಈ ಮಸಾಲೆನ ಸೇರಿಸ್ಬೇಕು. ಟೊಮೊಟೊ ಎಲ್ಲ ಸಾಫ್ಟಾಗಿರುತ್ತಲ್ಲ, ಅದಕ್ಕೆ ಮಸಾಲೆ ಸೇರಿಸಿ ಚೆನ್ನಾಗಿ ಇನ್ನೂ ಒಂದು 5 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಾವು ಇವಾಗ ಮಸಾಲೆ ಮಿಕ್ಸಿ ಜಾರನ್ನ ತೊಳೆದು ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಸೇರಿಸ್ಕೋಬೇಕು. ಯಾಕಂದರೆ ಚಿಕನಲ್ಲೇ ನೀರು ಬಿಟ್ಕೊಳ್ಳುತ್ತೆ. ನಾವು ಹೇಗೆ ಮಾಡಿದ್ರೂ ಚಿಕನಲ್ಲಿ ಸ್ವಲ್ಪ ನೀರು ಜಾಸ್ತಿನೇ ಬಿಟ್ಕೊಳ್ಳುತ್ತಲ್ವ, ಅದಕ್ಕೆ ಮಸಾಲೆಗೆ ಜಾಸ್ತಿ ನೀರು ಸೇರ್ಸೋಕೆ ಹೋಗಬೇಡಿ. ಅದು ತೊಳೆದು ಮಸಾಲೆ ತೊಳೆದಿದ್ದ ನೀರು ಮಾತ್ರ ಸೇರಿಸಿ. ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮಸಾಲೆ ಜೊತೆನೇ ಹಾಕಬೇಕು. ನಾವು ಚಿಕನ್ ಹಾಕೋದಕ್ಕೂ ಮುಂಚೆನೇ ಈ ಮಸಾಲೆಗೇ ಈ ಅರಿಶಿನ, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಎಣ್ಣೆ ಬಿಟ್ಕೊಳ್ಳೋ ತನಕ ನಾವು ಫ್ರೈ ಮಾಡ್ಕೋಬೇಕು. ಮಸಾಲೆ ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಇವಾಗ 1 ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ನಮಗೆ ಗೊಜ್ಜು ಬೇಕಲ್ಲ ಅದಕ್ಕೋಸ್ಕರ 1 ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ಧನಿಯಾ ಪೌಡ್ರು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ಮೇಲೆ ನಾವಿವಾಗ ಚಿಕನ್ ಸೇರಿಸ್ಬೇಕು ಕೊನೆಯಲ್ಲಿ. ಇವಾಗ ನಾವು ಚಿಕನ್ ಸೇರಿಸ್ತಾ ಇದ್ದೀವಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಚಿಕನ್ ನೋಡಿಕೊಂಡು ನಾವು ಮಸಾಲೆ ರೆಡಿ ಮಾಡ್ಕೋಬೇಕು. ಅರ್ಧ ಕೆಜಿ ಚಿಕನ್ ಇತ್ತು ಅಂದರೆ ಇವಾಗ ನಾನು ಒಂದು ಅರ್ಧ ಕೆಜಿ ಮುಕ್ಕಾಲು ಕೆಜಿ ಚಿಕನ್ಗೆ ನಾನು ಮಸಾಲೆ ರೆಡಿ ಮಾಡ್ಕೊಂಡಿರೋದು. ನೀವು ನೋಡಿಕೊಂಡು ನೀವು ಎಷ್ಟು ಚಿಕನ್ ಹಾಕ್ತೀರೋ, ಎಷ್ಟು ಫ್ರೈ ಬೇಕೋ ಅಷ್ಟು ನೋಡ್ಕೊಂಡು ಈ ಥರ ಮಸಾಲೆ ರೆಡಿ ಮಾಡಿಕೊಂಡು ಇವಾಗ ಚಿಕನ್ ಸೇರಿಸಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು 10 ನಿಮಿಷ ಬೇಯೋದಕ್ಕೆ ಬಿಡಬೇಕು. ನಾವು ಚಿಕನ್ ಫ್ರೈ ಮಾಡುವಾಗ ಬೇರೆ ನೀರು ಸೇರಿಸೋದೇ ಬೇಡ. ಯಾಕಂದರೆ ಚಿಕನ್ ನಾವು ಬೇಯಿಸ್ತಿರ್ಬೇಕಾದ್ರೆ ಚಿಕನಲ್ಲೇ ನೀರು ಬಿಟ್ಕೊಳ್ಳುತ್ತೆ. ನಾವು ತೊಳೆದಿಟ್ಟಿರ್ತೀವಲ್ಲ, ಎಷ್ಟೇ ಸೋಸಿಟ್ರೂ ಚಿಕನಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾವು ನೀರು ಸೇರಿಸೋದೇ ಬೇಡ. ಇವಾಗ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ನಾನು ಕಟ್ ಮಾಡೋದಿಲ್ಲ, ಹಾಗೆಯೇ ಒಂದೆರಡು ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಫಸ್ಟೇ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಹಾಕಿದ್ದೆ, ಹಾಗಾಗಿ ಇವಾಗ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಗೆ ಹಾಕಿ ಸ್ವಲ್ಪ ಕರಿಬೇವಿನ ಸೊಪ್ಪು, ನಮ್ಮ ಕರಿಬೇವಿನ ಸೊಪ್ಪು ನಾವು ಹಾಕಿದಷ್ಟು ಇವಾಗ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಫಸ್ಟೇ ಒಗ್ಗರಣೆಗೆ ಹಾಕೋದಕ್ಕೂ ಬದಲು ಈ ಥರ ಕೊನೆಯಲ್ಲಿ ಕರಿಬೇವಿನ ಸೊಪ್ಪು ಸೇರಿಸಿದ್ರೆ ಒಳ್ಳೆ ಘಮ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಕರಿಬೇವು ಹಾಕಿದ್ರೆ. ಇವಾಗ ಒಂದೆರಡು ಸ್ಪೂನ್ ಆಗೋಷ್ಟು chicken fry powder. Chicken fry powder ನಾವು ನೋಡ್ಕೊಂಡು ಹಾಕಬೇಕು. ಬೇರೆ ಚಿಕನ್ ಫ್ರೈ ಪೌಡ್ರಲ್ಲೂ ಉಪ್ಪಿರುತ್ತಲ್ಲ, ಹಾಗಾಗಿ ನೋಡ್ಕೊಂಡು ನಮ್ಗೆ ಎಷ್ಟು ಬೇಕೋ ಫಸ್ಟೇ ನಾವು ಚಿಕನ್ ಫ್ರೈ ಪೌಡ್ರ್ ಹಾಕ್ತೀವಿ ಅನ್ನೋದಕ್ಕೂ ಮುಂಚೆನೇ ಉಪ್ಪು ಹಾಕ್ತೀವಲ್ಲ, ಉಪ್ಪನ್ನ ನೋಡ್ಕೊಂಡು ಹಾಕ್ಕೋಬೇಕು. ಫ್ರೈ ಪೌಡ್ರಲ್ಲಿ ಉಪ್ಪು ಸೇರೇ ಸೇರಿರುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪು ಜಾಸ್ತಿ ಆಗೋಗುತ್ತಲ್ಲ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಉಪ್ಪು ಸೇರಿಸ್ಬೇಕು. ಇವಾಗ ಚಿಕನ್ ಫ್ರೈ ರೆಡಿ ಆಯಿತು. ಇವಾಗ ಕೊನೆಯಲ್ಲಿ ನಿಂಬೆ ರಸ. ನಾನು ಫಸ್ಟೇ ಟೊಮೊಟೊ ಹಾಕಿದ್ನಲ್ಲ, ಒಂದೆರಡು ಟೊಮೊಟೊ ಹಾಕೋ ಬದಲು ಒಂದು ಟೊಮೊಟೊ ಹಾಕಬೇಕು. ನಿಂಬೆ ರಸ ಸೇರಿಸ್ತೀವಲ್ಲ, ಅವಾಗ ಏನಾಗುತ್ತೆ, ಹುಳಿಯಾಗೋಗುತ್ತೆ ಚಿಕನ್ ಫ್ರೈ. ಅದಕ್ಕೋಸ್ಕರ ಸ್ವಲ್ಪ ಟೊಮೊಟೊ ಕಮ್ಮಿ ಮಾಡಿ ಈ ಥರ ನಿಂಬೆ ಹುಳಿ ಹಾಕಬೇಕು. ಆವಾಗ ನಾವು ಎಷ್ಟೇ ಬೇಯಿಸಿದ್ರೂ ಚಿಕನ್ ಒಡ್ಕೊಳ್ಳೋದಿಲ್ಲ, ಪೀಸ್ ಹಾಗೇ ಇರುತ್ತೆ ಚಿಕನ್ ಫ್ರೈ ಪೀಸು. ಈ ದೋಸೆ ಜೊತೆಗೆ, ಚಪಾತಿ ಜೊತೆಗೆ, ಪೂರಿ ಜೊತೆಗಂತೂ ಈ ಪುದೀನ ಚಿಕನ್ ಗೊಜ್ಜು ಅಂತೂ ಸೂಪರಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೋಡೋದಕ್ಕೆ ಗ್ರೀನ್ ಗ್ರೀನ್ ಕಲರ್ ತುಂಬ ಚೆನ್ನಾಗಿದೆಯಲ್ವ. ಇವಾಗ ಚಿಕನ್ ಫ್ರೈ ರೆಡಿ ಆಯಿತು, ಪುದೀನ ಚಿಕನ್ ರೆಡಿ ಆಯಿತು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.